ಹಾಯ್ ಫ್ರೆಂಡ್ಸ್, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯಾದ ಹಿನ್ನೆಲೆಯಲ್ಲಿ ಸರ್ಕಾರ ಮತ್ತೊಂದು ನಿರ್ಧಾರವನ್ನು ಅನೌನ್ಸ್ ಮಾಡಿದೆ. ಹಾಗಾದರೆ ಆ ನಿರ್ಧಾರ ಏನು ಅಂತ ಹೇಳಿ ನಾವು ನಿಮಗೆ ಹೇಳ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಇಂದು ದಿನನಿತ್ಯದ ಮೂಲಭೂತದ ವಸ್ತುಗಳ ಬೆಲೆ ತುಂಬಾ ಏರಿಕೆಯಾಗಿದೆ. ಇಂದು ಸಾಮಾನ್ಯ ಜನರು ಕೂಡ ಬದುಕು ಸಾಗಿಸುವುದು ತುಂಬಾ ಕಷ್ಟವಾಗ್ತಿದೆ. ಹೌದು, ದಿನನಿತ್ಯದ ವಸ್ತುಗಳಾದ ತರಕಾರಿ, ದಿನಸಿ ವಸ್ತುಗಳು, ಹಾಲು, ಪೆಟ್ರೋಲ್ ಡೀಸೆಲ್ ಬೆಲೆ ತುಂಬಾ ಏರಿಕೆ ಆಗ್ತಾನೆ ಇದೆ. ಇಂದು ವಾಹನ ಕೂಡ ಅಗತ್ಯವೆನಿಸಿದ್ದು ಮನೆಯಲ್ಲಿ ಒಂದು ವಾಹನ ಇದ್ದರೆ ಸುಲಭವಾಗಿ ಪ್ರಯಾಣ ಮಾಡಬಹುದಾಗಿದೆ. ಆದರೆ ಇದೀಗ ಡೀಸೆಲ್ ದರ ಮತ್ತು ಪೆಟ್ರೋಲ್ ದರ ದರದ ಏರಿಕೆ ಹಿನ್ನೆಲೆಯಲ್ಲಿ K S R T C ದರ ಕೂಡ ಹೆಚ್ಚಾಗಲಿದೆ. ಹೌದು, ಇದು ನಿಜಕ್ಕೂ ತುಂಬಾ ಶಾಕ್ ಅಂತಲೇ ಹೇಳಬಹುದು. ಇದೀಗ ಜನಸಾಮಾನ್ಯರಿಗೆ ಈ ವಿಚಾರ ಕೂಡ ತುಂಬಾ ಶಾಕ್ ನೀಡಿದೆ. ಹೌದು, ಕರ್ನಾಟಕದಲ್ಲಿ ಇದೀಗ ಸರ್ಕಾರಿ ಬಸ್ಗಳ ಪ್ರಯಾಣ ದರ ಏರಿಕೆಯಾಗುವ ಸಾಧ್ಯತೆಗಳು ತುಂಬಾ ಇದೆ. ಈ ಬಗ್ಗೆ ಸಾರಿಗೆ ನಿಯಮಗಳು ಕೂಡ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಕೂಡ ಸಲ್ಲಿದೆ. ಈಗಾಗಲೇ ಸರ್ಕಾರ ಏಕಾಏಕಿ ಪೆಟ್ರೋಲ್ ಮತ್ತು ಡೀಸೆಲ್ ದರ ಹೆಚ್ಚಿಸುವುದರಿಂದ ವಾಹನ ಸವಾರರು ಆಕ್ರೋಶವನ್ನು ವ್ಯಕ್ತಪಡಿಸುವಂತೆ ಆಗಿದೆ. ಈಗಾಗಲೇ ಪೆಟ್ರೋಲ್ ಬೆಲೆಯನ್ನು ಮೂರು ಪಾಯಿಂಟ್ ಝೀರೋ ಟೂ ರುಪೀಸ್ಗೆ ಮತ್ತು ಡೀಸೆಲ್ ಬೆಲೆಯನ್ನು ಮೂರು ರೂಪಾಯಿ ಹೆಚ್ಚಳ ಮಾಡಿದ್ದು ವಾಹನ ಸವಾರರಿಗೆ ಈ ಒಂದು ವಿಚಾರ ಶಾಕ್ ಕೊಟ್ಟಿದೆ. ಹಾಗೆ ಸರ್ಕಾರಿ ಬಸ್ಗಳ ದರ ಕೂಡ ಏರಿಕೆಯು ಈ ಒಂದು ಸಾಮಾನ್ಯ ಜನತೆಗೆ ಇದು ಬಿಸಿ ಮುಟ್ಟಿಸುವಂತೆ ಆಗಿದೆ. ಹಾಗಾಗಲೇ ಈಗ ಡೀಸೆಲ್ ದರವೂ ಕೂಡ ಏರಿಕೆಯಾದ ಕಾರಣದಿಂದಾಗಿ ಸಾರಿಗೆ ಇಲಾಖೆಗೆ ಮತ್ತಷ್ಟು ಇದು ಹೊರೆ ಬೀಳಲಿದೆ. ಇದಕ್ಕಾಗಿ ಹೆಚ್ಚುವರಿಯಾಗಿ ಹದಿನೆಂಟು ಪಾಯಿಂಟ್ ಝೀರೋ ಟೂ ಲಕ್ಷ ರೂಪಾಯಿ ಖರ್ಚಾಗಲಿದೆ ಎಂದು ಕೂಡ ಹೇಳಿದ್ದಾರೆ. ಸರ್ಕಾರಿ ಬಸ್ನ ಇತರ ಖರ್ಚು ವೆಚ್ಚಗಳು ಕೂಡ ಹೆಚ್ಚಾಗಲಿದ್ದು, ಸಿಬ್ಬಂದಿಗಳು ವೇತನ, ವಾಹನದ ಖರ್ಚು, ನಿರ್ವಹಣೆ ಖರ್ಚು ಸೇರಿದಂತೆ ಪ್ರಯಾಣ ದರ ಕೂಡ ಏರಿಕೆ ಮಾಡುವುದು ಅನಿವಾರ್ಯ ಕೂಡ ಆಗಿದೆ. ರಾಜ್ಯ ಸರ್ಕಾರವು ಪ್ರತಿ ಲೀಟರ್ಗೆ ಪೆಟ್ರೋಲ್ ಮೇಲೆ ವಿಧಿಸಿರುವ ಮಾರಾಟ ತೆರಿಗೆಯನ್ನು ಇಪ್ಪತ್ತೈದು ಪಾಯಿಂಟ್ ತೊಂಬತ್ತೆರಡರಿಂದ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಬತ್ತೆರಡಕ್ಕೆ ಎಂಬತ್ನಾಲ್ಕಕ್ಕೆ ಹೆಚ್ಚಳ ಮಾಡಲಾಗಿದೆ. ಹೀಗಾಗಿ ಇದು ತುಂಬಾ ಏರಿಕೆಯಾದ ಹಿನ್ನೆಲೆಯಲ್ಲಿ ಬಸ್ ದರ ಕೂಡ ಏರಿಕೆಯಾಗಿದೆ ಅಂತಲೇ ಹೇಳಬಹುದು. ಸೊ ನೋಡಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಏನನ್ಸುತ್ತೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅನಿ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching friends.